ವಾಸ್ತವ್ ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ನಾವು ಮಾಡಿರೋದು ಸರ್ಕಾರದ ವಿರುದ್ಧ. ನಮ್ಮ ಪಕ್ಷ ಬಿಟ್ಟು ಹೋದರೂ ಕೂಡ ಇಲ್ಲಿ ಪ ಪಕ್ಷ ದೊಡ್ಡದೇ ವಿನಃ ರಮೇಶ್ ಜಿಗಜಿಣಗಿ ದೊಡ್ಡದಲ್ಲ ಅನ್ನತಕ್ಕಂಥ ಮಾತ ಬಹಳ ಸ್ಪಷ್ಟವಾಗಿ ಹೇಳಿದೆವು. ನೀವು ಅದನ್ನ ಅದ್ರ ಬಗ್ಗೆ ಏನು ಕೆದರ್ಲಕ್ಕೆ ಹೋಗ್ಬೇಡ್ರಿ, ನಾವ್ಯಾರು ಅದಕ್ಕೇನು ಹೆದರುದಿಲ್ಲ, ಸುಮ್ಮನೆ ತಲೆ ಕೆಡಿಸ್ಕೋಬೇಡ್ರಿ ಪತ್ರಿಕೆಯವರು.
ಆ ಸಂದೇಶ
ನಾವು
ಅಲ್ಲ ಅಲ್ಲ, ಇದು ಇದೇ ಸಂದೇಶ ಕೊಟ್ಟಿರೋದು ಅಂತ ಹೇಳಿದೀವಿ
ಅದೇ ಸಪ್
ಅಲ್ಲ ರೀ, ಅದೇ ನೋಡ್ರಿ, ನೀವು ಈಗ ನೀವೇ ಹೇಳಿದ್ರಿಲ್ಲ
ನಾವು. ನೀವು ನೀವು ಹೆದರಲ್ಲ ಮೆಸೇಜ್ ಕೊಟ್ಟಿರೋದನ್ನ ಹೇಳಿದೀವಿ ಸರ್ ನಾವು.
ಸುಮ್ಮನೆ ಯಾಕೆ ಜಗಳ ಹಚ್ತೀರಿ ಅದಕ್ಕೆ?
ಸಾಹೇಬ್ರ, ಆಯ್ತು ರೀ. ನೋಡ್ರಿ, ಈಗ ಯಾವಾಗಾದ್ರೂ ನೀವು ನೀವು ಮಾತಾಡೋ ಮುಂದೆ ಸೀದಾನೆ ಮಾತಾಡ್ತೀರಿ, ನೀವು ಒಳಗೊಂದು ಇಟ್ಟೇ ಮಾತಾಡ್ತೀರಿ, ಹಂಗೆ ನಾವು ಒಂದು ಒಳಗಿಟ್ಟೆ
ನಮ್ ನಮ್ಮ.
ಈಗ ಅದೇ ಅದೇ ಎಂ ಪಿ ಸಾಹೇಬ್ರೆ, ಎಂ ಪಿ ಸಾಹೇಬ್ರೆ, ಈಗ ಆ ಆ ಉದ್ದೇಶ ಏನೈತಂದ್ರೆ ಪಕ್ಷ ದೊಡ್ಡದು ಅಂದ್ರೆ ಪಕ್ಷ ದೊಡ್ಡ ವ್ಯಕ್ತಿಗಿಂತ ಪಕ್ಷ ದೊಡ್ಡದು ಅನ್ನುವಂತ ತಮ್ಮದು ಒಂದು ಸಂದೇಶ.
ಸಾಹೇಬ್ರ. ಈಗ ಈಗ ಬಿಡುವಪ್ಪ. ಹೌದ್ರಿ, ಹೌದೌದು, ಇಡೀ ಸ್ಪಷ್ಟ ಇಡೀ ಜಿಲ್ಲಾ ತುಂಬ ಹೋಗ್ಯದ.
ಆ ಸಂದೇಶ ಆ ಕಾರ್ಯಕ್ರಮದಲ್ಲಿ ಸ್ಪಷ್ಟವಾಗಿ ಹೋಗೈತೆ ಅನ್ನುವಂತ.
ಆಮೇಲೆ ಹೊರಗಿನ ಜನರಿಗೂ ಗೊತ್ತಾಗ್ಯದ, ಇಲ್ಲಿ ಅವ್ರು ಏನು ಡುಬ್ಬ ಬಾರಿಸ್ಕೋತಿದ್ರಲ್ಲ ಎಲ್ಲರೂ, ನಾವಿಲ್ಲ ಅಂದ್ರೆ ಇಲ್ಲಿ ಪಕ್ಷನೇ ಇಲ್ಲ ಅಂತ ಹೇಳಿ ಇಡೀ ರಾಜ್ಯದ ತುಂಬ ಮೆಸೇಜ್ ಹೋಗ್ಯದ. ನಿನ್ನೆ ನೀವು ನೋಡಿರ್ಬೇಕು, ನಮ್ಮ ಪಕ್ಷದ ಅಧ್ಯಕ್ಷರು ಏನು ಹೇಳ್ಯಾರ ಅಂದ್ರೆ, ಇಡೀ ಕರ್ನಾಟಕದಲ್ಲಿ ಜನಾಕ್ರೋಶ ಕಾರ್ಯಕ್ರಮ ಮೊಟ್ಟ ಮೊದಲು Bijapur ದಲ್ಲಿ ಒಂದು ನಂಬರ್ ಒಂದು ಅಂತ ಹೇಳ್ಯಾರ. ಅದರಲ್ಲಿ ಎಲ್ಲನೂ ಬಂತು, ಅದು ಒಂದೇ ಅಂದ, ಎಲ್ಲನೂ ಬಂತು.
ಸೊ ಇದು ಬ್ಯಾರೆ ಮುಂದಿನ ದಿನಗಳಲ್ಲಿ ಯಾರು ಪಕ್ಷದ ವಿರೋಧಿ ಚಟುವಟಿಕೆ ಮಾಡ್ತಾರೆ ಅವ್ರಿಗೂ ಒಂದು ಸಂದೇಶ ಹೋದಂಗ ಆಗ್ತೈತ.
ಹೌದು, ಹಾಗೆ ಆಗ್ತದ, ಯಾಕಾಗಂಗಿಲ್ಲ
ಈಗ ಪಂಚಮ್ ಪಂಚಮಸಾಲಿ
ಹ್ಮ್ ಅದೇ ನಮ್ ಪ್ರಶ್ನೆನೇ ಡುಬ್ಬ ಚಪ್ಪಲ್ಸ್ಕೊಳ್ಳೋದ್ರ ಬಗ್ಗೆ
ಸಾಹೇಬ್ರೆ. ನೀವು ಕೇಳೋದು ಭಾಳ ಚಲೋ ಮಾಡೀರಿ.
ಸರ್, ಆದ್ರೂ
ಅಲ್ಲ ಸರ್, ನಮ್ ಪ್ರಶ್ನೆನೇ ಡುಬ್ಬ ಚಪ್ಪಲ್ಸ್ಕೊಂಡವ್ರು ಯಾರು ಅದಾರಲ್ಲ ಅವರಿಗೆ ಒಂದ್ ಮೆಸೇಜ್ ಕೊಟ್ಟಿರ ಅಂತ ಕೇಳಕತ್ತೀವಿ ನಾವು.
ನೋಡ್ರಿ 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 ಜನ ನೋಡ್ರಿ, ನೀವೇ ಒಂದು ಸಣ್ಣ ವಿಚಾರ ಮಾಡಿ. ಒಬ್ಬ ಲೋಕಸಭಾ ಸದಸ್ಯ ನಾನು, ಆದರೆ ಈಗ ನೋಡ್ರಿ ಎಷ್ಟು ವರ್ಷದಿಂದ ರೀ ಜನ ಓಟ್ ಹಾಕಬೇಕು, ಯಾಕೆ ಓಟ್ ಹಾಕ್ತಾರೆ ಅವರು? ನಾವು ಜನರ ಜೋಡಿ ಸಂಪರ್ಕದಿಂದ ಅದಿದ್ದೇವು, ಯಪ್ಪ ಅಣ್ಣ ಅನ್ನೋದಕ್ಕೊಂದು ನಾವು ಬೈಕೋತ ಹೋಗೋಣ ಓಟ್ ಹಾಕ್ತಾರ? ಯಾರೋ ಜೀವನದಲ್ಲಿ ಯಾವ ಮನುಷ್ಯನು, ರಮೇಶ್ ಜಿಗಜಿಣಗಿ ಅಲ್ಲ, ಮ ಗೌಡ್ರಲ್ಲ, ನಮ್ಮದೇ ಯಾವ ಮನುಷ್ಯ ಬೈತಾನ ಅವ ಎಂದೂ ದೊಡ್ಡವಾಗೋದಿಲ್ಲ ರಾಜಕಾರಣದಲ್ಲಿ. ಯಾವ ಮನೆ ಬೈಸ್ಕೋತಾನ ಅವ ದೊಡ್ಡವಾಗ್ತಾನೆ ರಾಜಕಾರಣದಲ್ಲಿ. ಬಾ ಅರ್ಥ ಮಾಡ್ಕೋಬೇಕು. ಆಮೇಲೆ ನಾನು ನಂದು ಸಮಾಜದ, ನನ್ನ ಹತ್ರ ರೊಕ್ಕದ, ನನ್ನ ಹತ್ರ ಅಧಿಕಾರ, ನಿಮ್ಮ ರೊಕ್ಕ ಅಧಿಕಾರ ಸಮಾಜಕ್ಕೆ ಯಾರೂ ಕೇಳೋದಿಲ್ಲ. ಎಲ್ಲ ಜನರನ್ನ ಕಟ್ಕೊಂಡು ಹೋದ್ರೆ ಮಾತ್ರ ರಾಜಕಾರಣ ಸರಿಯಾಗಿ ನಡೀತದ. ಎಲ್ಲರೇ ಒಗ್ಗಟ್ಟಿನಾಗ ನಾನು ಕಾಲು ಚಾಚಿ ಹೋದ್ರೆ ಆ ರಾಜಕಾರಣ ನಡೆದಿಲ್ಲ. ಆ ಚಾಟಿ ಬಿಟ್ಟು ಬಿಡಬೇಕು ನಾವೆಲ್ಲರೂ ಅಂತಕ್ಕಂಥ ಮಾತು ಭಾಳ ಸ್ಪಷ್ಟ ಆಗಿ ಹೇಳ್ತೀನಿ.
ನಾ ಇಲ್ಲಾರ್ದಂಗ ನಡೆಯಂಗಿಲ್ಲ ಅನ್ನೋ ಆಂಗಲ್ನಾಗ ಮಾತಾಡಿದ್ರಲ್ಲ, ಅದಕ್ಕೆ.
ಅಲ್ರಿ, ನೀವೇ ನೋಡಿರಲ್ಲಪ್ಪ, ನೋಡಿರಲ್ಲ ಎಂಥ ಜ ಎಂದೇ ನಾವೇ ಎಕ್ಸ್ಪೆಕ್ಟ್ ಮಾಡಿದ್ದೇವಾ ಇಷ್ಟು ಜನ ಬರ್ತಾರಂತ ಎಂದೂ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಮೋರ್ ದೆನ್ ಅವರ್ ಎಕ್ಸ್ಪೆಕ್ಟೇಷನ್ ಯಾಕೆ ಬಂದರು? ಅವ್ರು ಖುಷಿಯಾಗಿ ಬಂದಾರ ತಾನೇ, ಅಳ್ಕೋತಿದ್ರು, ಅವ್ರು ಯಾಕೆ ಬರ್ತಿದ್ರು ಅಲ್ಲಿ ಆ ಕಾರ್ಯಕ್ರಮಕ್ಕೆ?
ಅದು
ಆದ್ರೂ ಇಷ್ಟೇ ಹಂಗ್ ವೈಭವ ಆಯ್ತು ಸರ್ ಅದ.
ಅದೇ ಅವ್ರಿಗೆ ಕೇಳಲ್ಲ ನಮ್ಮ ಜನರಿಗೆ. ಅದಕ್ಕೆ ಮತ್ತೆ ಅವ್ರಿಗೆ ಹೇಳಕ್ಕೆ ಅಭಿನಂದನೆ ಹೇಳಕ್ಕೆ ಕರೆದಿದ್ದೇವೆ ನಾವು.
ಅದ ಅದು ನಿಮ್ ಪ್ರಕಾರ ಅದು YATNAL ವಿರೋಧಿ ಬಣಗಳಿಗೆ ಕೇಳಿ ಕೇಳಿ let me finish my
ಎತ್ ನೋಡ್ರಿ YATNAL ಅವ್ರು ನೋಡ್ರಿ YATNAL ಅವ್ರ ಪಾರ್ಟಿ ಹೊರಗೆ
ಈಗ
ಅಲ್ಲ, ನಾ ಕೇಳ್ತೀನಿ ಒಂದೇ ಸೆಕೆಂಡ್ ಪ್ಲೀಸ್ ಸರ್.
ಬಂದಿರ, ಅವ್ರ ಬಗ್ಗೆ ಮಾತಾಡೋದಿಲ್ಲ. ನಾವು ಮಾತಾಡೋದು ನಮ್ಮ ಪಕ್ಷದ ಸಂಘಟನೆ ಬಗ್ಗೆ, ನಮ್ಮ ಪಕ್ಷದ ಕಾರ್ಯಕರ್ತರು.
ನಾ ಪ್ರಶ್ನೆ ಕೇಳೋ ಬೇಡ ನಮ್ಗೆ. ಅಲ್ಲ, ಅದೇ ಅದ್ರ ನಾವು ಪತ್ರ ಪ್ರಶ್ನೆ ಕೇಳಕ್ಕೆ ಅವಕಾಶ ಕೊಡ್ರಿ. ಅದೇ ಕೇಳತ್ತೀನಿ.
ಕೇಳ್ರಿ ಕೇಳ್ರಿ, ನಿಮಗೆ ಯಾರು ಬೇಡ ಅಂದಾರ?
ಈಗ ಅದು YATNAL ವಿರೋಧಿ ಬಣದ ಅವ್ರಿಗೆ ಒಂದು ಒಂದು ವೇದಿಕೆ ಸಿಕ್ಕಂಗ ಆಗಿತ್ತು ಅದು. ಅಂದ್ರೆ ನಾವು ಒಗ್ಗಟ್ಟು ತೋರ್ಸಕ್ ಒಂದು ವೇದಿಕೆ ಸಿಕ್ತು.
ಹ್ಮ್
ಯಾರ ಯಾರು those unhappy ಅವ್ರಿಗೆ ಒಂದು ಪ್ಲಾಟ್ಫಾರ್ಮ್ ಸಿಕ್ಕಿ, ಇಲ್ಲ ನಾವು ಪಕ್ಷದಲ್ಲಿ ಇದೀವಿ, ಪಕ್ಷದ ವಿರುದ್ಧ ಇಲ್ಲ ಅನ್ನುವಂತ.
ಅಲ್ರಿ, ಅಲ್ಲ ಯಾಕೆ ಸುಮ್ಮನೆ ಅದನ್ನೆಲ್ಲ ಮತ್ತೆ ನಿಮಗೂ ಖುಷಿ ನಿಮಗೂ ಖುಷಿ ಆಗಿಲ್ಲ ಅದನ್ನೆಲ್ಲ, ನಮಗೆ
ಅಲ್ಲ, ಅದಕ್ಕೆ ಜಿಲ್ಲಾಧ್ಯಕ್ಷ ನೀವ್ ಹೇಳ್ರಿ.
ಈಗ ಈಗ ಜನಿವಾರ ವಿಚಾರವಾಗಿ ಜನಿವಾರ ವಿಚಾರದಲ್ಲಿ ನಾವೆಲ್ಲ ಹಿಂದೂಗಳು ಒಂದು ಅಂತ ಜನಿವಾರ ಯಾಕೆ ಸಪರೇಟ್ ಆಗ್ತಾ ಇದೆ ಇದು?
ಎಲ್ಲರಿಗೂ ಖುಷಿ ಆಗ್ಯದ ಜನವಾರ ವಿಚಾರದಲ್ಲಿ. ಅಲ್ಲ, ನಾ ಯಾರು ಅವ್ರು ಮಾಡ್ಯಾರ್ರಿ ಕಾಂಗ್ರೆಸ್ನವರು, ನಾವ್ಯಾಕೆ ಮಾಡ್ಲಕ್ಕ ಹೋಗೋಣ
ಮಾಡ
ಅಲ್ಲಲ್ಲ, ಜನಿವಾರ
ಅಲ್ರಿ? ಬೆ ಅಲ್ಲಿ ಒಂದು ನಿಮಿಷ ತಡ್ರಿ. ಈಗೇನು ಹೇಳಿದ್ರು ನಮ್ಮ ಅಧ್ಯಕ್ಷರು, ಇದನ್ನ ಅವ್ರ ಭಾವನೆ ಕಾಂಗ್ರೆಸ್ದಲ್ಲಿರ್ತಕ್ಕಂಥ ನಾಯಕರ ಭಾವನೆ ಈ ರೀತಿ ಅದ. ಯಾವ ರೀತಿ? ಹಿಂದುತ್ವದ ಬಗ್ಗೆ ವಿರೋಧ ಭಾವನೆ ಅದ, ಅದಕ್ಕಾಗಿ ನೀನು ಈ ಜನವಾರ ತೆಗೆದು ನೀ ಪರೀಕ್ಷೆಗೆ ಬಾ ಅಂತ ಹೇಳ್ಯಾರ ಅಂತೇಳಿ ನಮ್ಮ ಅಧ್ಯಕ್ಷರು ಹೇಳಿದ್ರು. ನಾನು ಖಂಡನೆ ಮಾಡ್ತೀನಿ. ಯಾವ್ಯಾರ ಮೂರ್ಖರು ಹೇಳ್ತಾರೇನ್ರಿ, ನೀನು ಉಡ್ದಾರ ಬಿಚ್ಚ ಬಾ, ನೀನು ಜನವಾರ ಬಿಚ್ಚ ಬಾ ಅಂತ ಯಾರೇ ಹೇಳ್ತಾರ?
ಸರ್ ಈಗ ಸರ್ ಈ ಹಿಂದೆ
ನಾವು ಮಾಡಿರೋದು ಸರ್ಕಾರದ ವಿರುದ್ಧ. ನಮ್ಮ ಪಕ್ಷ ಬಿಟ್ಟು ಹೋದರೂ ಕೂಡ ಇಲ್ಲಿ ಪ ಪಕ್ಷ ದೊಡ್ಡದೇ ವಿನಃ ರಮೇಶ್ ಜಿಗಜಿಣಗಿ ದೊಡ್ಡದಲ್ಲ ಅನ್ನತಕ್ಕಂಥ ಮಾತ ಬಹಳ ಸ್ಪಷ್ಟವಾಗಿ ಹೇಳಿದೆವು. ನೀವು ಅದನ್ನ ಅದ್ರ ಬಗ್ಗೆ ಏನು ಕೆದರ್ಲಕ್ಕೆ ಹೋಗ್ಬೇಡ್ರಿ, ನಾವ್ಯಾರು ಅದಕ್ಕೇನು ಹೆದರುದಿಲ್ಲ. ಸುಮ್ಮನೆ ತಲೆ ಕೆಡಿಸ್ಕೋಬೇಡ್ರಿ ಪತ್ರಿಕೆಯವರು.
ಆ ಸಂದೇಶ
ನಾವು
ಅಲ್ಲ ಅಲ್ಲ, ಇದು ಇದೇ ಸಂದೇಶ ಕೊಟ್ಟಿರೋದು ಅಂತ
ಅದೇ
ಅಲ್ಲ ರೀ, ಅದೇ ನೋಡ್ರಿ, ನೀವು ಈಗ ನೀವೇ ಹೇಳಿದ್ರಿಲ್ಲ
ಹೇಳಿದೀವಿ ನಾವು. ನೀವು ನೀವು ಹೆದ್ರಲ್ಲ ಮೆಸೇಜ್ ಕೊಟ್ಟಿರೋದನ್ನ ಹೇಳಿದೀವಿ ಸರ್ ನಾವು.
ಸುಮ್ಮನೆ ಯಾಕೆ ಜಗಳ ಹಚ್ತೀರಿ ಅದಕ್ಕೆ?
ಸಾಹೇಬ್ರ, ಆಯ್ತು ರೀ. ನೋಡ್ರಿ, ಈಗ ಯಾವಾಗಾದ್ರೂ ನೀವು ನೀವು ಮಾತಾಡೋ ಮುಂದೆ ಸೀದಾನೆ ಮಾತಾಡ್ತೀರಿ, ನೀವು ಒಳಗೊಂದು ಇಟ್ಟೇ ಮಾತಾಡ್ತೀರಿ, ಹಂಗೆ ನಾವು ಒಂದು ಒಳಗಿಟ್ಟೆ
ನಮ್ ನಮ್ಮ.
ಈಗ ಅದೇ ಅದೇ ಎಂ ಪಿ ಸಾಹೇಬ್ರೆ, ಎಂ ಪಿ ಸಾಹೇಬ್ರೆ, ಈಗ ಆ ಉದ್ದೇಶ ಏನೈತಂದ್ರೆ
ಸಾಹೇಬ್ರ ಈಗ
ಈಗ ಬಿಡು.
ಪಕ್ಷ ದೊಡ್ಡದು ಅಂದ್ರೆ ಪಕ್ಷ ದೊಡ್ಡ ವ್ಯಕ್ತಿಗಿಂತ ಪಕ್ಷ ದೊಡ್ಡದು ಅನ್ನುವಂತ ತಮ್ಮದು ಒಂದು ಸಂದೇಶ, ಆ ಸಂದೇಶ ಆ ಕಾರ್ಯಕ್ರಮದಲ್ಲಿ ಸ್ಪಷ್ಟವಾಗಿ ಹೋಗೈತೆ ಅನ್ನುವಂತ.
ಹೌದ್ರಿ, ಹೌದು. ಇಡೀ ಸ್ಪಷ್ಟ ಇಡೀ ಜಿಲ್ಲಾ ತುಂಬ ಹೋಗ್ಯದ. ಆಮೇಲೆ ಹೊರಗಿನ ಜನರಿಗೂ ಗೊತ್ತಾಗ್ಯದ, ಇಲ್ಲಿ ಅವ್ರು ಏನು ಡುಬ್ಬ ಬಾರಿಸ್ಕೋತಿದ್ರಲ್ಲ ಎಲ್ಲರೂ, ನಾವಿಲ್ಲ ಅಂದ್ರೆ ಇಲ್ಲಿ ಪಕ್ಷನೇ ಇಲ್ಲ ಅಂತ ಹೇಳಿ ಇಡೀ ರಾಜ್ಯದ ತುಂಬ ಮೆಸೇಜ್ ಹೋಗ್ಯದ. ನಿನ್ನೆ ನೀವು ನೋಡಿರ್ಬೇಕು, ನಮ್ಮ ಪಕ್ಷದ ಅಧ್ಯಕ್ಷರು ಏನು ಹೇಳ್ಯಾರ ಅಂದ್ರೆ, ಇಡೀ ಕರ್ನಾಟಕದಲ್ಲಿ ಜನಾಕ್ರೋಶ ಕಾರ್ಯಕ್ರಮ ಮೊಟ್ಟ ಮೊದಲು ಬಿಜಾಪುರದಲ್ಲಿ ಒಂದು ನಂಬರ್ ಒಂದು ಅಂತ ಹೇಳ್ಯಾರ. ಅದರಲ್ಲಿ ಎಲ್ಲನೂ ಬಂತು, ಅದು ಒಂದೇ ಅಂದ, ಎಲ್ಲನೂ ಬಂತು.
ಸೊ ಇದು ಬ್ಯಾರೆ ಮುಂದಿನ ದಿನಗಳಲ್ಲಿ ಯಾರು ಪಕ್ಷದ ವಿರೋಧಿ ಚಟುವಟಿಕೆ ಮಾಡ್ತಾರೆ ಅವ್ರಿಗೂ ಒಂದು ಸಂದೇಶ ಹೋದಂಗ ಆಗ್ತೈತ.
ಹೌದು, ಹಾಗೆ ಆಗ್ತದ, ಯಾಕಾಗಂಗಿಲ್ಲ
ಈಗ ಪಂಚಮ ಪಂಚಮಸಾಲಿ
ಹ್ಮ್ ಅದೇ ನಮ್ ಪ್ರಶ್ನೆನೇ ಡುಬ್ಬ ಚಪ್ಪಲ್ಸ್ಕೊಳ್ಳೋದ್ರ ಬಗ್ಗೆ.
ಸಾಹೇಬ್ರೆ. ನೀವು ಕೇಳೋದು ಭಾಳ ಚಲೋ ಮಾಡೀರಿ.
ಅಲ್ಲ ಸರ್, ನಮ್ ಪ್ರಶ್ನೆನೇ ಡುಬ್ಬ ಚಪ್ಪಲ್ಸ್ಕೊಂಡವ್ರು ಯಾರು ಅದಾರಲ್ಲ ಅವರಿಗೆ ಒಂದ್ ಮೆಸೇಜ್ ಕೊಟ್ಟಿರ ಅಂತ ಕೇಳಕತ್ತೀವಿ ನಾವು.
ನಾ ನೋಡ್ರಿ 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 ಜನ ನೋಡ್ರಿ, ನೀವೇ ಒಂದು ಸಣ್ಣ ವಿಚಾರ ಮಾಡಿ. ಒಬ್ಬ ಲೋಕಸಭಾ ಸದಸ್ಯ ನಾನು, ಆದರೆ ಈಗ ನೋಡ್ರಿ ಎಷ್ಟು ವರ್ಷದಿಂದ ರೀ ಜನ ಓಟ್ ಹಾಕಬೇಕು, ಯಾಕೆ ಓಟ್ ಹಾಕ್ತಾರೆ ಅವರು? ನಾವು ಜನರ ಜೋಡಿ ಸಂಪರ್ಕದಿಂದ ಅದಿದ್ದೇವು, ಯಪ್ಪ ಅಣ್ಣ ಅನ್ನೋದಕ್ಕೊಂದು ನಾವು ಬೈಕೋತ ಹೋಗೋಣ ಓಟ್ ಹಾಕ್ತಾರ? ಯಾರೂ ಜೀವನದಲ್ಲಿ ಯಾವ ಮನುಷ್ಯನು ರಮೇಶ್ ಜಿಗಜಿಣಗಿ ಅಲ್ಲ, ಮ ಗೌಡ್ರಲ್ಲ ನಮ್ಮ ಯಾವ ಮನುಷ್ಯ ಬೈತಾನ ಅವ ಎಂದೂ ದೊಡ್ಡವಾಗೋದಿಲ್ಲ ರಾಜಕಾರಣದಲ್ಲಿ. ಯಾವ ಮನೆ ಬೈಸ್ಕೋತಾನ ಅವ ದೊಡ್ಡವಾಗ್ತಾನೆ ರಾಜಕಾರಣದಲ್ಲಿ. ಬಾ ಅರ್ಥ ಮಾಡ್ಕೋಬೇಕು. ಆಮೇಲೆ ನಾನು ನಂದು ಸಮಾಜದ, ನನ್ನ ಹತ್ರ ರೊಕ್ಕದ, ನನ್ನ ಹತ್ರ ಅಧಿಕಾರ, ನಿಮ್ಮ ರೊಕ್ಕ ಅಧಿಕಾರ ಸಮಾಜಕ್ಕೆ ಯಾರೂ ಕೇಳೋದಿಲ್ಲ. ಎಲ್ಲ ಜನರನ್ನ ಕಟ್ಕೊಂಡು ಹೋದ್ರೆ ಮಾತ್ರ ರಾಜಕಾರಣ ಸರಿಯಾಗಿ ನಡೀತದ. ಎಲ್ಲರೇ ಒಗ್ಗಟ್ಟಿನಾಗ ನಾನು ಕಾಲು ಚಾಚಿ ಹೋದ್ರೆ ಆ ರಾಜಕಾರಣ ನಡೆದಿಲ್ಲ. ಆ ಚಾಟಿ ಬಿಟ್ಟು ಬಿಡಬೇಕು ನಾವೆಲ್ಲರೂ ಅಂತಕ್ಕಂಥ ಮಾತು ಭಾಳ ಸ್ಪಷ್ಟ ಆಗಿ ಹೇಳ್ತೀನಿ.
ನಾ ಎಲ್ಲಾರ್ದಂಗೆ ನಡೆಯಂಗಿಲ್ಲ ಅನ್ನೋ ಒಂದು ಆ್ಯಂಗಲ್ನಾಗ ಮಾತಾಡಿದ್ರಲ್ಲ, ಅದಕ್ಕೆ
ಅಲ್ರಿ, ನೀವೇ ನೋಡಿರಲ್ಲಪ್ಪ, ನೋಡಿರಲ್ಲ ಎಂಥ ಜ ಎಂದೇ ನಾವೇ ಎಕ್ಸ್ಪೆಕ್ಟ್ ಮಾಡಿದ್ದೇವಾ ಇಷ್ಟು ಜನ ಬರ್ತಾರಂತ ಎಂದೂ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ನೋಡ್ರಿ,
ಮೋರ್ ದನ್ ಅವರ್ ಎಕ್ಸ್ಪೆಕ್ಟೇಷನ್ ಯಾಕೆ ಬಂದರು? ಅವ್ರು ಖುಷಿಯಾಗಿ ಬಂದಾರ ತಾನೇ, ಅಳ್ಕೋತಿದ್ರು ಅವ್ರು ಯಾಕೆ ಬರ್ತಿದ್ರು ಅಲ್ಲಿ ಆ ಕಾರ್ಯಕ್ರಮಕ್ಕೆ?
ಅದು
ಆದ್ರೂ ಇಷ್ಟೇ ಹೆಂಗ್ ವೈಭವ ಆಯ್ತು ಸರ್ ಅದ?
ಅದೇ ಅವ್ರಿಗೆ ಕೇಳ್ರಲ್ಲ ನಮ್ಮ ಜನರಿಗೆ. ಅದಕ್ಕೆ ಮತ್ತೆ ಅವ್ರಿಗೆ ಹೇಳಕ್ಕೆ ಅಭಿನಂದನೆ ಹೇಳಕ್ಕೆ ಕರೆದಿಲ್ಲ ನಾವು.
ಅದ ಅದು ನಿಮ್ ಪ್ರಕಾರ ಅದು YATNAL ವಿರೋಧಿ ಬಣಗಳಿಗೆ ಕೇಳಿ ಕೇಳಿ let me finish my
ಎತ್ ನೋಡ್ರಿ YATNAL ಅವ್ರು ನೋಡ್ರಿ YATNAL ಅವ್ರ ಪಾರ್ಟಿ ಹೊರಗೆ
ಈಗ
ಅಲ್ಲ, ನಾ ಕೇಳ್ತೀನಿ ಒಂದೇ ಸೆಕೆಂಡ್ ಪ್ಲೀಸ್ ಸರ್.
ಬಂದಿರ, ಅವ್ರ ಬಗ್ಗೆ ಮಾತಾಡೋದಿಲ್ಲ. ನಾವು ಮಾತಾಡೋದು ನಮ್ಮ ಪಕ್ಷದ ಸಂಘಟನೆ ಬಗ್ಗೆ, ನಮ್ಮ ಪಕ್ಷದ ಕಾರ್ಯಕರ್ತರು.
ನಾ ಪ್ರಶ್ನೆ ಕೇಳೋದು ಬೇಡ ನಮ್ಗೆ. ಅಲ್ಲ, ಅದೇ ಅದನ್ನ ನಾವು ಪತ್ರ ಪ್ರಶ್ನೆ ಕೇಳಕ್ಕೆ ಅವಕಾಶ ಕೊಡ್ರಿ. ಅದೇ ಕೇಳತ್ತೀನಿ.
ಹೇಳ್ರಿ, ಕೇಳ್ರಿ, ನಿಮಗೆ ಯಾರು ಬೇಡ ಅಂದಾರ?
ಈಗ ಅದು YATNAL ವಿರೋಧಿ ಬಣದ ಅವ್ರಿಗೆ ಒಂದು ಒಂದು ವೇದಿಕೆ ಸಿಕ್ಕಂಗ ಆಗಿತ್ತು ಅದು. ಅಂದ್ರೆ ನಾವು ಒಗ್ಗಟ್ಟು ತೋರ್ಸಕ್ ಒಂದು ವೇದಿಕೆ ಸಿಕ್ತು.
ಹ್ಮ್
ಯಾರ ಯಾರು those unhappy ಅವ್ರಿಗೆ ಒಂದು ಪ್ಲಾಟ್ಫಾರ್ಮ್ ಸಿಕ್ಕಿ, ಇಲ್ಲ ನಾವು ಪಕ್ಷದಲ್ಲಿ ಇದೀವಿ, ಪಕ್ಷದ ವಿರುದ್ಧ ಇಲ್ಲ ಅನ್ನುವಂತ.
ಅಲ್ರಿ, ಅಲ್ಲ ಯಾಕೆ ಸುಮ್ಮನೆ ಅದನ್ನೆಲ್ಲ ಮತ್ತೆ ನಿಮಗೂ ಖುಷಿ ನಿಮಗೂ ಖುಷಿ ಆಗಿಲ್ಲ ಅದನ್ನೆಲ್ಲ, ನಮಗೆ
ಅಲ್ಲ, ಅದಕ್ಕೆ ಜಿಲ್ಲಾಧ್ಯಕ್ಷ ನೀವ್ ಹೇಳ್ರಿ.
ಈಗ ಈಗ ಜನಿವಾರ ವಿಚಾರವಾಗಿ ಜನಿವಾರ ವಿಚಾರದಾಗ ನೀವು ನಾವೆಲ್ಲ ಹಿಂದೂಗಳು ಒಂದು ಅಂತ ಜನಿವಾರ ಯಾಕೆ ಸಪರೇಟ್ ಆಗ್ತಾ ಇದೆ ಇಲ್ಲಿ?
ಎಲ್ಲರಿಗೂ ಖುಷಿ ಆಗ್ಯದ ಜನವಾರ ವಿಚಾರದಲ್ಲಿ. ಅಲ್ಲ, ನಾ ಯಾರು ಅವ್ರು ಮಾಡ್ಯಾರ್ರಿ ಕಾಂಗ್ರೆಸ್ನವರು, ನಾವ್ಯಾಕೆ ಮಾಡ್ಲಕ್ಕ ಹೋಗೋಣ
ಮಾಡ
ಅಲ್ಲಲ್ಲ, ಜನಿವಾರ.
ಅಲ್ರಿ? ಬೆ ಅಲ್ಲಿ ಒಂದು ನಿಮಿಷ ತಡ್ರಿ. ಈಗೇನು ಹೇಳಿದ್ರು ನಮ್ಮ ಅಧ್ಯಕ್ಷರು, ಇದನ್ನ ಅವ್ರ ಭಾವನೆ ಕಾಂಗ್ರೆಸ್ದಲ್ಲಿರ್ತಕ್ಕಂಥ ನಾಯಕರ ಭಾವನೆ ಈ ರೀತಿ ಅದ. ಯಾವ ರೀತಿ? ಹಿಂದುತ್ವದ ಬಗ್ಗೆ ವಿರೋಧ ಭಾವನೆ ಅದ. ಅದಕ್ಕಾಗಿ ನೀನು ಈ ಜನವಾರ ತೆಗೆದು ನೀ ಪರೀಕ್ಷೆಗೆ ಬಾ ಅಂತ ಹೇಳ್ಯಾರ ಅಂತೇಳಿ ನಮ್ಮ ಅಧ್ಯಕ್ಷರು ಹೇಳಿದ್ರು. ನಾನು ಖಂಡನೆ ಮಾಡ್ತೀನಿ. ಯಾವ್ಯಾರ ಮೂರ್ಖರು ಹೇಳ್ತಾರೇನ್ರಿ ನೀನು ಉಡ್ದಾರ ಬಿಚ್ಚ ಬಾ, ನೀನು ಜನವಾರ ಬಿಚ್ಚ ಬಾ ಅಂತ ಯಾರೇ ಹೇಳ್ತಾರ?
ಸರ್ ಸರ್ ಈಗ ಸರ್ ಈ ಹಿಂದೆ
ನಾವು ಮಾಡಿರೋದು ಸರ್ಕಾರದ ವಿರುದ್ಧ. ನಮ್ಮ ಪಕ್ಷ ಬಿಟ್ಟು ಹೋದರೂ ಕೂಡ ಇಲ್ಲಿ ಪ ಪಕ್ಷ ದೊಡ್ಡದೇ ವಿನಃ ರಮೇಶ್ ಜಿಗಜಿಣಗಿ ದೊಡ್ಡದಲ್ಲ ಅನ್ನತಕ್ಕಂಥ ಮಾತ ಬಹಳ ಸ್ಪಷ್ಟವಾಗಿ ಹೇಳಿದೆವು. ನೀವು ಅದನ್ನ ಅದ್ರ ಬಗ್ಗೆ ಏನು ಕೆದರ್ಲಕ್ಕೆ ಹೋಗ್ಬೇಡ್ರಿ, ನಾವ್ಯಾರು ಅದಕ್ಕೇನು ಹೆದರುದಿಲ್ಲ. ಸುಮ್ಮನೆ ತಲೆ ಕೆಡಿಸ್ಕೋಬೇಡ್ರಿ ಪತ್ರಿಕೆಯವರು.
ಆ ಸಂದೇಶ
ನಾವು
ಅಲ್ಲ ಅಲ್ಲ, ಇದು ಇದು ಇದೇ ಸಂದೇಶ ಕೊಟ್ಟಿರೋದು ಅಂತ ಹೇಳ್ದೀವಿ
ಅದೇ
ಅಲ್ಲ ರೀ, ಅದೇ ನೋಡ್ರಿ, ನೀವು ಈಗ ನೀವೇ ಹೇಳಿದ್ರಿಲ್ಲ
ನಾವು. ನೀವು ನೀವು ಹೆದರಲ್ಲತ್ತೆ ಮೆಸೇಜ್ ಕೊಟ್ಟಿರೋದನ್ನ ಹೇಳಿದೀವಿ ಸರ್ ನಾವು.
ಸುಮ್ಮನೆ ಯಾಕೆ ಜಗಳ ಹಚ್ತೀರಿ ಅದಕ್ಕೆ?
ಸಾಹೇಬ್ರ, ಆಯ್ತು ರೀ. ನೋಡ್ರಿ, ಈಗ ಯಾವಾಗಾದ್ರೂ ನೀವು ನೀವು ಮಾತಾಡೋ ಮುಂದೆ ಸೀದಾನೆ ಮಾತಾಡ್ತೀರಿ, ನೀವು ಒಳಗೊಂದು ಇಟ್ಟೇ ಮಾತಾಡ್ತೀರಿ, ಹಂಗೆ ನಾವು ಒಂದು ಒಳಗಿಟ್ಟೆ
ನಮ್ ನಮ್ಮ.
ಈಗ ಅದೇ ಅದೇ ಎಂ ಪಿ ಸಾಹೇಬ್ರೆ, ಎಂ ಪಿ
ಮಾತಾಡ್ತೀವಿ.
ಸಾಹೇಬ್ರ, ಈಗ
ಸಾಹೇಬ್ರೆ, ಈಗ ಆ ಉದ್ದೇಶ ಏನೈತಂದ್ರೆ ಪಕ್ಷ ದೊಡ್ಡದು ಅಂದ್ರೆ ಪಕ್ಷ ದೊಡ್ಡ ವ್ಯಕ್ತಿಗಿಂತ ಪಕ್ಷ ದೊಡ್ಡದು ಅನ್ನುವಂತ ತಮ್ದು ಒಂದು ಸಂದೇಶ, ಆ ಸಂದೇಶ ಆ ಕಾರ್ಯಕ್ರಮದಲ್ಲಿ ಸ್ಪಷ್ಟವಾಗಿ ಹೋಗೈತೆ ಅನ್ನುವಂತ.
ಈಗ ಬಿಡುವಪ್ಪ. ಹೌದ್ರಿ, ಹೌದೌದು. ಇಡೀ ಸ್ಪಷ್ಟ ಇಡೀ ಜಿಲ್ಲಾ ತುಂಬ ಹೋಗ್ಯದ. ಆಮೇಲೆ ಹೊರಗಿನ ಜನರಿಗೂ ಗೊತ್ತಾಗ್ಯದ ಇಲ್ಲಿ ಅವ್ರೇನು ಡುಬ್ಬ ಬಾರಿಸ್ಕೋತಿದ್ರಲ್ಲ ಎಲ್ಲರೂ, ನಾವಿಲ್ಲ ಅಂದ್ರೆ ಇಲ್ಲಿ ಪಕ್ಷನೇ ಇಲ್ಲ ಅಂತ ಹೇಳಿ ಇಡೀ ರಾಜ್ಯದ ತುಂಬ ಮೆಸೇಜ್ ಹೋಗ್ಯದ. ನಿನ್ನೆ ನೀವು ನೋಡಿರ್ಬೇಕು, ನಮ್ಮ ಪಕ್ಷದ ಅಧ್ಯಕ್ಷರು ಏನು ಹೇಳ್ಯಾರ ಅಂದ್ರೆ, ಇಡೀ ಕರ್ನಾಟಕದಲ್ಲಿ ಜನಾಕ್ರೋಶ ಕಾರ್ಯಕ್ರಮ ಮೊಟ್ಟ ಮೊದಲು Bijapur ದಲ್ಲಿ ಒಂದು ನಂಬರ್ ಒಂದು ಅಂತ ಹೇಳ್ಯಾರ. ಅದರಲ್ಲಿ ಎಲ್ಲನೂ ಬಂತು, ಅದು ಒಂದೇ ಅಂದ, ಎಲ್ಲನೂ ಬಂತು.
ಸೊ ಇದು ಬ್ಯಾರೆ ಮುಂದಿನ ದಿನಗಳಲ್ಲಿ ಯಾರು ಪಕ್ಷದ ವಿರೋಧಿ ಚಟುವಟಿಕೆ ಮಾಡ್ತಾರೆ ಅವ್ರಿಗೂ ಒಂದು ಸಂದೇಶ ಹೋದಂಗ ಆಗ್ತೈತ
ಹೌದು, ಹಾಗೆ ಆಗ್ತದ, ಯಾಕಾಗಂಗಿಲ್ಲ
ಈಗ ಪಂಚಮ್ ಪಂಚಮಸಾಲಿ
ಹ್ಞೂ ಅದೇ ನಾನ್ ನಮ್ ಪ್ರಶ್ನೆನೇ ಡುಬ್ಬ ಚಪ್ಪಲ್ಸ್ಗೊಳವ್ರ ಬಗ್ಗೆ.
ಸಾಹೇಬ್ರೆ? ನೀವು ಕೇಳೋದು ಭಾಳ ಚಲೋ ಮಾಡೀರಿ.
ಅಲ್ಲ ಸರ್, ನಮ್ ಪ್ರಶ್ನೆನೇ ಡುಬ್ಬ ಚಪ್ಪಲ್ಸ್ಕೊಂಡವ್ರು ಯಾರು ಅದಾರಲ್ಲ ಅವರಿಗೆ ಒಂದ್ ಮೆಸೇಜ್ ಕೊಟ್ರ ಅಂತ ಕೇಳಕತ್ತೀವಿ ನಾವು.
ನಾ ನೋಡ್ರಿ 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 ಜನ ನೋಡ್ರಿ, ನೀವೇ ಒಂದು ಸಣ್ಣ ವಿಚಾರ ಮಾಡಿ. ಒಬ್ಬ ಲೋಕಸಭಾ ಸದಸ್ಯ ನಾನು, ಆದರೆ ಈಗ ನೋಡ್ರಿ ಎಷ್ಟು ವರ್ಷದಿಂದ ರೀ ಜನ ಓಟ್ ಹಾಕಬೇಕು, ಯಾಕೆ ಓಟ್ ಹಾಕ್ತಾರೆ ಅವರು? ನಾವು ಜನರ ಜೋಡಿ ಸಂಪರ್ಕದಿಂದ ಅದಿದ್ದೇವು, ಯಪ್ಪ ಅಣ್ಣ ಅನ್ನೋದಕ್ಕೊಂದು ಬೈಕೋತ ಹೋಗೋಣ ಓಟ್ ಹಾಕ್ತಾರ? ಯಾರೋ ಜೀವನದಲ್ಲಿ ಯಾವ ಮನುಷ್ಯನು, ರಮೇಶ್ ಜಿಗಜಿಣಗಿ ಮ ಗೌಡ್ರಲ್ಲ, ನಮ್ಮದೇ ಯಾವ ಮನುಷ್ಯ ಬೈತಾನ ಅವ ಎಂದೂ ದೊಡ್ಡವಾಗೋದಿಲ್ಲ ರಾಜಕಾರಣದಲ್ಲಿ. ಯಾವ ಮನೆ ಬೈಸ್ಕೋತಾನ ಅವ ದೊಡ್ಡವಾಗ್ತಾನೆ ರಾಜಕಾರಣದಲ್ಲಿ. ಬಾ ಅರ್ಥ ಮಾಡ್ಕೋಬೇಕು. ಆಮೇಲೆ ನಾನು ನಂದು ಸಮಾಜದ, ನನ್ನ ಹತ್ರ ರೊಕ್ಕದ, ನನ್ನ ಹತ್ರ ಅಧಿಕಾರ, ನಿಮ್ಮ ರೊಕ್ಕ ಅಧಿಕಾರ ಸಮಾಜಕ್ಕೆ ಯಾರೂ ಕೇಳೋದಿಲ್ಲ. ಎಲ್ಲ ಜನರನ್ನ ಕಟ್ಕೊಂಡು ಹೋದ್ರೆ ಮಾತ್ರ ರಾಜಕಾರಣ ಸರಿಯಾಗಿ ನಡೀತದ. ಎಲ್ಲರೇ ಒಗ್ಗಟ್ಟಿನಾಗ ನಾನು ಕಾಲು ಚಾಚಿ ಹೋದ್ರೆ ಆ ರಾಜಕಾರಣ ನಡೆದಿಲ್ಲ. ಆ ಚಾಟಿ ಬಿಟ್ಟು ಬಿಡಬೇಕು ನಾವೆಲ್ಲರೂ ಅಂತಕ್ಕಂಥ ಮಾತು ಭಾಳ ಸ್ಪಷ್ಟ ಆಗಿ ಹೇಳ್ತೀನಿ.
ನಾ ಎಲ್ಲ ನಡೆಯಂಗಿಲ್ಲ ಅನ್ನೋ ಒಂದು ಆ್ಯಂಗಲ್ನಾಗ ಮಾತಾಡಿದ್ರಲ್ಲ, ಅದಕ್ಕೆ
ಅಲ್ರಿ, ನೀವೇ ನೋಡಿರಲ್ಲಪ್ಪ, ನೋಡಿರಲ್ಲ ಎಂಥ ಜ ಎಂದೇ ನಾವೇ ಎಕ್ಸ್ಪೆಕ್ಟ್ ಮಾಡಿದ್ದೇವಾ ಇಷ್ಟು ಜನ ಬರ್ತಾರಂತ ಎಂದೂ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ನೋಡಿ,
ಮೋರ್ ದನ್ ಅವರ್ ಎಕ್ಸ್ಪೆಕ್ಟೇಷನ್ ಯಾಕೆ ಬಂದರು? ಅವ್ರು ಖುಷಿಯಾಗಿ ಬಂದಾರ ತಾನೇ, ಅಳ್ಕೋತಿದ್ರು, ಅವ್ರು ಯಾಕೆ ಬರ್ತಿದ್ರು ಅಲ್ಲಿ ಆ ಕಾರ್ಯಕ್ರಮಕ್ಕೆ?
ಅದು.
ಆದ್ರೂ ಇಷ್ಟ ಹೆಂಗ್ ವೈಭವ ಆಯ್ತು ಸರ್ ಅದ?
ಅದೇ ಅವ್ರಿಗೆ ಕೇಳಲ್ಲ ನಮ್ಮ ಜನರಿಗೆ. ಅದಕ್ಕೆ ಮತ್ತೆ ಅವ್ರಿಗೆ ಹೇಳಕ್ಕೆ ಅಭಿನಂದನೆ ಹೇಳಕ್ಕೆ ಕರೆದಿದ್ದೇವೆ ನಾವು.
ಅಲ್ಲ, ಅದು ನಿಮ್ ಪ್ರಕಾರ ಅದು YATNAL ವಿರೋಧಿ ಬಣಗಳಿಗೆ ಕೇಳಿ ಕೇಳಿ let me finish ಮಾಡಿ
ಎತ್ ನೋಡ್ರಿ YATNAL ಅವ್ರು ನೋಡ್ರಿ YATNAL ಅವ್ರ ಪಾರ್ಟಿ ಹೊರಗೆ
ಈಗ
ಸರ್. ನಾ ಕೇಳ್ತೀನಿ ಒಂದೇ ಸೆಕೆಂಡ್ ಪ್ಲೀಸ್ ಸರ್.
ಬಂದಿರ, ಅವ್ರ ಬಗ್ಗೆ ಮಾತಾಡೋದಿಲ್ಲ. ನಾವು ಮಾತಾಡೋದು ನಮ್ಮ ಪಕ್ಷದ ಸಂಘಟನೆ ಬಗ್ಗೆ, ನಮ್ಮ ಪಕ್ಷದ ಕಾರ್ಯಕರ್ತರು.
ನಾ ಪ್ರಶ್ನೆ ಕೇಳೋ ಬೇಡ ನಮ್ಗೆ. ಅಲ್ಲ, ಅದೇ ಅದನ್ನ ಪತ್ರ ಪ್ರಶ್ನೆ ಕೇಳಕ್ಕೆ ಅವಕಾಶ ಮಾಡ್ರಿ. ಅದೇ ಕೇಳತ್ತೀನಿ.
ಹೇಳ್ರಿ, ಕೇಳ್ರಿ, ನಿಮಗೆ ಯಾರು ಬೇಡ ಅಂದಾರ?
ಈಗ ಅದು YATNAL ವಿರೋಧಿ ಬಣದ ಅವ್ರಿಗೆ ಒಂದು ಒಂದು ವೇದಿಕೆ ಸಿಕ್ಕಂಗ ಆಗಿತ್ತು ಅದು. ಅಂದ್ರೆ ನಾವು ಒಗ್ಗಟ್ಟು ತೋರ್ಸಕ್ ಒಂದು ವೇದಿಕೆ ಸಿಕ್ತು.
ಹ್ಮ್
ಯಾರ ಯಾರು those unhappy ಅವ್ರಿಗೆ ಒಂದು ಪ್ಲಾಟ್ಫಾರ್ಮ್ ಸಿಕ್ಕಿ, ಇಲ್ಲ ನಾವು ಪಕ್ಷದಲ್ಲಿ ಇದೀವಿ, ಪಕ್ಷದ ವಿರುದ್ಧ ಇಲ್ಲ ಅನ್ನುವಂತ.
ಅಲ್ರಿ, ಅಲ್ಲ ಯಾಕೆ ಸುಮ್ಮನೆ ಅದನ್ನೆಲ್ಲ ಮತ್ತೆ ನಿಮಗೂ ಖುಷಿ ನಿಮಗೂ ಖುಷಿ ಆಗಿಲ್ಲ ಅದನ್ನೆಲ್ಲ, ನಮಗೆ
ಅಲ್ಲ, ಅದಕ್ಕೆ ಜಿಲ್ಲಾಧ್ಯಕ್ಷ ನೀವ್ ಹೇಳ್ರಿ.
ಈಗ ಈಗ ಜನಿವಾರ ವಿಚಾರವಾಗಿ ಜನಿವಾರ ವಿಚಾರದಾಗ ನೀವು ನಾವೆಲ್ಲ ಹಿಂದೂಗಳು ಒಂದು ಅಂತ ಜನಿವಾರ ಯಾಕೆ ಸಪರೇಟ್ ಆಗ್ತಾ ಇದೆ ಇಲ್ಲಿ?
ಎಲ್ಲರಿಗೂ ಖುಷಿ ಆಗ್ಯದ. ಜನವಾರ ವಿಚಾರದಲ್ಲಿ ಅಲ್ಲ, ನಾ ಯಾರು ಅವ್ರು ಮಾಡ್ಯಾರ್ರಿ ಕಾಂಗ್ರೆಸ್ನವರು, ನಾವ್ಯಾಕೆ ಮಾಡ್ಲಕ್ಕ ಹೋಗೋಣ
ಮಾಡ.
ಅಲ್ಲಲ್ಲ, ಜನಿವಾರ
ಅಲ್ರಿ? ಬೆ ಅಲ್ಲಿ ಒಂದು ನಿಮಿಷ ತಡ್ರಿ. ಈಗೇನು ಹೇಳಿದ್ರು ನಮ್ಮ ಅಧ್ಯಕ್ಷರು, ಇದನ್ನ ಅವ್ರ ಭಾವನೆ ಕಾಂಗ್ರೆಸ್ದಲ್ಲಿರ್ತಕ್ಕಂಥ ನಾಯಕರ ಭಾವನೆ ಈ ರೀತಿ ಅದ. ಯಾವ ರೀತಿ? ಹಿಂದುತ್ವದ ಬಗ್ಗೆ ವಿರೋಧ ಭಾವನೆ ಅದ. ಅದಕ್ಕಾಗಿ ನೀನು ಈ ಜನವಾರ ತೆಗೆದು ನೀ ಪರೀಕ್ಷೆಗೆ ಬಾ ಅಂತ ಹೇಳ್ಯಾರ ಅಂತೇಳಿ ನಮ್ಮ ಅಧ್ಯಕ್ಷರು ಹೇಳಿದ್ರು. ನಾನು ಖಂಡನೆ ಮಾಡ್ತೀನಿ. ಯಾವ್ಯಾರ ಮೂರ್ಖರು ಹೇಳ್ತಾರೇನ್ರಿ, ನೀನು ಹುಡುಗಾರ ಬಿಚ್ಚ ಬಾ, ನೀನು ಜನವಾರ ಬಿಚ್ಚ.
ಸರ್ ಸರ್ ಈಗ.